ಈಗ ಅದಕ್ಕೆ ತಾವು ಏನಾದರೂ ಔಷಧಿ ತಗೊಂತಾ ಇದ್ದೀರಾ ಅಥವಾ ಏನಾದರೂ ಅದಕ್ಕೇನಾದರೂ ಟ್ರೈನಿಂಗ್ ತಗೊಂತಾ ಇದ್ದೀರಾ ವಾಯ್ಸ್ ಬರೋದಕ್ಕೆ? ಯಾವ ರೀತಿ ನೀವು ಈ ಕಂಠನ ನೀವು ಇಲ್ಲಿ ಪ್ರಾಕ್ಟೀಸ್ ಮಾಡಿದ್ರಿ?
ಇಲ್ಲ ಸರ್, ಯಾವುದು ಔಷಧಿ ಅಂತೇನಿಲ್ಲ, ಇದು ಸತತ ಗಾಯನ. ನಾನು ಸರ್ ಈಗ ತಿಂಗಳಿಗೆ 30 ಕಾರ್ಯಕ್ರಮ ಆಡ್ತೀನಿ, ಅಲ್ಲೇ ಪ್ರಾಕ್ಟೀಸ್. ಈಗ ಸಂಗೀತ ಹೇಗೆ ಅಂದರೆ ಗಾದೆ ಇದೆ, ಆಡ್ತಾ ಆಡ್ತಾ ರಾಗ ನಳ್ತಾ ನಳ್ತಾ ರೋಗ ಅಂತ. ಅದರಿಂದ ಈ ಧ್ವನಿ ಸಮಸ್ಯೆ ಏನು ಅಷ್ಟು ಬರೋದಿಲ್ಲ ನನಗೆ, ಧ್ವನಿ ಸಮಸ್ಯೆ ಏನು ಬರೋದಿಲ್ಲ. ಈಗಲೂ ಈಗ ನಮ್ಮ ಧ್ವನಿಯನ್ನು ಕ್ಲಿಯರಿಟಿ ಏನಲ್ಲ, ಈಗ ನನ್ನ ಧ್ವನಿಯನ್ನು ಭಾವನಾತ್ಮಕ ಜನ ಮುಡಿಸ್ತೇವೆ ನಾವು, ಆದರೆ ನಮ್ಮ ಧ್ವನಿಯನ್ನು ಕ್ಲಿಯರಿಟಿ ಅಂತ ಒಪ್ಕೊಳ್ಳಲ್ಲ ಯಾರು ಕೆಲವರು. ಈಗ ಒಂದು ಆಲ್ಬಮ್ ಮಾಡಬೇಕಂದ್ರೆ ಧ್ವನಿ ಸುರುಳಿ ಮಾಡ್ಬೇಕಾದ್ರೆ ನಾವು ಸುಧಾರಿಸ್ಬೇಕು. ಅಂದರೆ ನಾನು ವಾರ ಪರ್ಯಂತ ರೆಸ್ಟ್ ಮಾಡೇ ಆಡಬೇಕಲ್ಲಿ.
ಹೌದು.
ಇದು ಸಾರ್ವಜನಿಕ ಕಾರ್ಯಕ್ರಮ ಇರೋದ್ರಿಂದ ಅದು ಜನಕ್ಕೆ ಇಷ್ಟ ಆಗ್ತದೆ, ತೊಂದರೆ ಇಲ್ಲ. ಈಗ ಯಾರೋ ವಿದ್ವತ್ತಿರೋರು, ಒಬ್ಬ ಕೀಬೋರ್ಡ್ ಪ್ಲೇಯರ್ ಯಾರೋ ಇದ್ರೆ ಅವ್ರು ಹೇಳಿ ಮಾಡಿದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಧ್ವನಿ ಶುದ್ಧ ಮಾಡ್ಕೊಂಡು ಬಂದೆ ಆಡಿ ಅಂತ ಹೇಳ್ತಾರೆ ಸರ್. ಹಾಂ, ಆಗಿದೆ. ನಾನು ಇದಕ್ಕೇನು ವಿಶೇಷವಾದ ಔಷಧಿ ಅಂತೇನಿಲ್ಲ.
ಒಟ್ಟಾರೆ ಈಗ ಹಾಡ್ತಾ ಇದ್ರೆ ಅದೆಲ್ಲೂ ಬ್ರೇಕ್ ಆಗಲ್ಲ, ಬರ್ತಾ ಇರುತ್ತೆ.
ಹೌದು ಸರ್, ಸತತ ಅಭ್ಯಾಸ. ಕಲಾವಿದ ನಿಲ್ಲಿಸಬಾರ್ದು, ಹಾಡ್ತಾನೆ ಇದ್ದರೆ ಆ ಧ್ವನಿ ಮಾಗತ್ತೆ ಸರ್, ಧ್ವನಿ ಮಾಗತ್ತೆ. ನಾನು ಭಾಳ ಕಡೆ ಉದಾಹರಣೆ ಕೊಡ್ತೀನಿ.
ಸೊ
ಈ ಮಚ್ಚು, ಕುಡುಗೋಲು ಇವನ್ನೆಲ್ಲ ಕಲ್ ಮೇಲೆ ನಾವು ರೆಡಿ ಮಾಡಿಸ್ಕೊಂಡ್ಬಂದು ಇಟ್ಬಿಟ್ರೆ ಆಗಲ್ಲ, ಅದನ್ನು ಕಲ್ ಮೇಲೆ ಮಸಿಬೇಕು.
ಮಸಿದ್ರೆ ಸ್ವಲ್ಪ ಚೆನ್ನಾಗಿ.
ಅದು ಮಸಿತಾ ಮಸಿ ಮತ್ತೆ ಮತ್ತೆ ಶಾರ್ಪ್ ಆಗ್ತಾ ಹೋಗ್ತದೆ ಅದು. ಈಗ ನಾವು ಕಲ್ತಿದ್ದೀವಿ ಅಂತ ಸುಮ್ಮನಿದ್ರೆ ಆಗೋದಿಲ್ಲ, ಪ್ರತಿನಿತ್ಯವೂ ಆಡಬೇಕು. ನಾನು 2-3 ದಿವಸ ನಾವೇ ಗ್ಯಾಪ್ ಮಾಡಿ ಆಡ್ಲಿಕ್ಕೆ ಹೋದ್ರೆ ಮತ್ತೆ ಸ್ವಲ್ಪ ಹಿಂಸೆ ಆಗುತ್ತೆ ನಮಗೆ.
ಈಗ ನೀವು ಹಾಡ್ತಾ ಹಾಡ್ತಾ ರಾಗ, ತಾಳ, ಸೊ ಇವೆಲ್ಲ ಇರುತ್ತೆ, ಭಾವನೆಗಳು ಎಲ್ಲ ಇರ್ತವಲ್ಲ, ಸೊ ಇದನ್ನೆಲ್ಲ ಕೂಡ ನೀವು ಫಾಲೋ ಮಾಡ್ತೀರಾ?
ಹೌದು, ಮಾಡ್ತೀನಿ ಸರ್, ಖಂಡಿತ. ಅದು ಮತ್ತು ನಮಗೆ ಕೀಬೋರ್ಡರ್ ಇದ್ದಾರೆ ರೆಗ್ಯುಲರು, ಮತ್ತು ತಬಲಿಸ್ಟ್ ಇದ್ದಾರೆ, ಅವರು ಸದಾ ನಮ್ಮ ಜೊತೆ ಇರ್ತಾರೆ, ಯಾವಾಗಲೂ ನಮ್ಮ ಜೊತೆ ಇರ್ತಾರಲ್ಲ ಸರ್. ಅದರಿಂದ ಅವರು ನಮ್ಮನ್ನು ಸ್ವಲ್ಪ ತಿದ್ದಿದ್ರು ಸರ್. ನಮಗೆ ಮೂಲತಃ ಸಿಕ್ಕಿದ್ದು ತಬಲ ವೆಂಕಟೇಶ್ ಅಂತೇಳಿ, ಅವರು ಮಂಡ್ಯ, ಗೊರವಾಲೆ ಉಮಾಶಂಕರ್ ಅಂತೇಳಿ ಕೀಬೋರ್ಡು, ಅವರು ಒಂದಿಬ್ಬರು ನಮಗೆ ಮೂಲ ಫೌಂಡೇಶನ್. ಅವರು ನನಗೆ ಪ್ರಾರಂಭಿಕ ಹಂತದಲ್ಲಿ ಇಷ್ಟು ಪ್ರಸಿದ್ಧರಾಗಿರಲಿಲ್ಲ. ಆವಾಗ ನಮ್ಮನ್ನೆಲ್ಲ ಈ ತಾಳ, ಈ ಶ್ರುತಿ ಇವನ್ನೆಲ್ಲ ಸ್ವಲ್ಪ ನನಗೆ ಸರಿ ಮಾಡಿಕೊಟ್ರು ಸರ್. ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ Shivara Umesh ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.